ವಿಜಯನಗರ ಜಿಲ್ಲೆಯ ಕೊಟ್ಟೂರು ತಾಲೂಕಿನ ಉಜ್ಜಯಿನಿ ಪೀಠದ ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಥೇಶ್ವರ ಶ್ರೀ ಶ್ರೀ ಒಂದ್ ಸಾವಿರದ ಎಂಟು ಜಗದ್ಗುರು ಅಭಿನವ ಸಿದ್ಧಲಿಂಗ ರಾಜದೇಶಿಕೇಂದ್ರ ಶಿವಾಚಾರ್ಯ ಮಹಾಸ್ವಾಮೀಜಿಗಳವರನ್ನು ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಹುನಗುಂದ ಮತಕ್ಷೇತ್ರದ ಶಾಸಕರಾದ ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರ್ ಭೇಟಿ ನೀಡಿ ಲಿಂಗೈಕ್ಯ ಮಾಜಿ ಸಚಿವರಾದ ಶ್ರೀ ಎಸ್ ಆರ್ ಕಾಶಪ್ಪನವರ ಪುಣ್ಯಸ್ಮರಣೆ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆ ನೀಡಿ ಶ್ರೀ ಜಗದ್ಗುರು ಮಹಾಸನ್ನಿಧಿಯ ಆಶೀರ್ವಾದವನ್ನು ಪಡೆದುಕೊಂಡರು.
ನಮ್ಮ ಇದ್ರದ್ದು ಮರೋಳ ಇದ್ರೆ ಅವ್ರು ಪೂಜೆ ಪೂಜೆ ಮಾಡಿದ್ದು ನಾವು.
ಹೌದು ಹೌದು.
ಅವ್ರು ಕರ್ಕೊಂಡು ಹೋದ್ರಿ ಅವ್ವಾರ ಎಮ್ ಎಲ್ ಎ ಇದ್ದಾಗ.
ಹೌದಂತ, ಹೌದಂತ, ಹೌದು.
ಮೇನ್ ಮೇನ್ ಪ್ರಾಜೆಕ್ಟ್ ನಮ್ಮಲ್ಲಿ ಅಪ್ಪಾರ ಇದ್ದಾಗೂ ಅವ್ವಾರ ಇದ್ದಾಗಲೇ ಬಿದ್ದಿರೋದು, ಪ್ರಾರಂಭ ಆಗಿದ್ದು ಅವರಿಂದ ನಮ್ಮಲ್ಲಿ.
ಅವ್ರು ಹಗಲೆಲ್ಲ ಅನ್ನೋರಂತ ಗುರುಗಳಿಗೆ, ನಿಮ್ದು ಮಳೆ ಹೋಗಿರಿ ನಮ್ದು, ನೀವು ಬಂದ್ರ ನಮ್ಮ ಮಳೆ ನೀರು ಬರೋದು, ಬರ್ರಿ ಅನ್ನೋರಂತ.